Audio Jungle.
ಹತ್ತನೇ ತಾರೀಕರಂದು ಬುಧವಾರದಂದು ಸುರ್ಗಿತೋಪಿನಲ್ಲಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಸುಮಾರು ಎಂಟು ಎಂಟೂವರೆ ಅಷ್ಟೊತ್ತಿಗೆ ಆ, ಏ- ಹೊರಗಡೆ ಇದರಿಂದ ಬಂದ ಯುವಕರು ಕಾ- ಕಾರಣ ಏನೂ ಇಲ್ದೇನೆ ಹಳೆ ವೈಷಮ್ಯದಿಂದ ಇವ್ ಜೀವನ್ ಮತ್ತು ಪ- ಪದಾಧಿಕಾರಿಗಳ ಮೇಲೆ ಸುಮ್ಮನೆ ತಲಾಟೆ ಮಾಡೋದು, ಗಲಾಟೆ ಮಾಡೋದು ಎಲ್ಲ ನಡೀತಿದ್ದಾಗ ಆ ಮ- ಅಲ್ಲಿದ್ದ ಸುಬ್ಬ, ದರ್ಶನ್ ಮತ್ತು ಪಾರಿ ಎಂಬುವವರು ಅಮಾಯಕರಾದ ನಮ್ಮ ಜೀವನ್ ಎಂಬ ಯುವಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರ್ತಾರೆ. ಆವಾಗ ಸಂಘದ ಪದಾಧಿಕಾರಿಗಳು ಮತ್ತು ಆ ಸುರ್ಗಿತೋಪ್ ನಿವಾಸಿಗಳು ಹೆಣ್ಣು ಮಕ್ಕಳು ಬಿಡಿಸಲು ಹೋದಾಗ ಅವರ ಮೇಲೂ ಸಹ ಹಲ್ಲೆ ನಡೆಸಿರ್ತಾರೆ. ಪೊಲೀಸರ ಸಮ್ಮುಖದಲ್ಲೇ ಇದು ನಡೆದಿರುತ್ತೆ. ಆದರೂ ಪೊಲೀಸರು ಸುಳ್ಳು ದಾಖಲೆ ಕೇಸ್ ದಾಖಲೆ ಮಾಡಿರ್ತಾರೆ. ಸೊ ಆ ಮನು ಎಂಬ ಹುಡುಗ ಬಂದು ಏನೂ ಆಗಿಲ್ಲ ಅವನಿಗೆ. ಅವನು ಮನು ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಯಾವುದೋ ರಾಜಕೀಯ ಒತ್ತಡ, ಏನೋ ಒತ್ತಡ ತಗೊಂಬ ಒತ್ತಡದಿಂದ ಸುಳ್ಳು ತ್ರೀ not seven case ದಾಖಲೆ ಮಾಡಿರ್ತಾರೆ. ಅಮಾಯಕರಾದ ಅಭಿ, ಅಪ್ಪು, ಆಮೇಲೆ ಅರವಿಂದು, ಆಮೇಲೆ ಸಾಗರ್ ಎಂಬುವನ್ನು ಎಂಬುವನನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದು ಮೂರು ದಿವಸದಿಂದ ಕರ್ಕೊಂಬಂದು ಇಲ್ಲಿ ಆ, ಎರಡು ದಿನ ಅವರಿಗೆ ಅಮಾಯಕ ಅಮಾನುಷವಾಗಿ ಹೊಡೆದು ಜೈಲಿಗೆ ನಿನ್ನೆ ರಾತ್ರಿ ಜೈಲಿಗೆ ಕಳಿಸಿರ್ತಾರೆ. ನಾವು ಇನ್ಸ್ಪೆಕ್ಟರ್ ಆದ ನಾಗಮ್ಮ ಅವರಿಗೆ ವಿಚಾರಿಸಿದಾಗ, ನಾವು ಇಲ್ಲ ತನಿಖೆ ಮಾಡ್ತಾ ಇದ್ದೀವಿ, ಎರಡು ದಿವಸ ಟೈಮ್ ಕೊಡ್ರಿ, ಒಂದು ದಿವಸ ಟೈಮ್ ಕೊಡ್ರಿ, ನಾವು ಪ್ರೊಡ್ಯೂಸ್ ಮಾ ಅಂದರೆ ಈ ಅಮಾಯಕರು ಇದ್ರೆ ಇಬ್ರು ಇದ್ದಾರೆ, ಅಮಾಯಕರನ್ನ ಬಿಟ್ಟು ಕಳಿಸ್ತೀವಿ ಅಂತ ಹೇಳಿದರು. ಆದರೂ ಯಾವುದೋ ಒತ್ತಡಕ್ಕೊಳಗಾಗಿ ನಾವೇನು ಮಾಡಲಿಕ್ಕಾಗಲ್ಲ, ರಾಜಕೀಯ ಒತ್ತಡ ಇದೆ, ನಾನು ಪ್ರೊಡ್ಯೂಸ್ ಮಾಡಲೇಬೇಕು ಅಂತೇಳಿ ನಿನ್ನೆ ರಾತ್ರಿ ಒಂಬತ್ತುವರೆಗೆ ಪ್ರೊಡ್ಯೂಸ್ ಮಾಡಿರ್ತಾರೆ. ಮೂರು ಜನಕ್ಕೂ ಪ್ರೊಡ್ಯೂಸ್ ಮಾಡಿರ್ತಾರೆ. ಆ ಆ ಕಾರಣಕ್ಕಾಗಿ ನಾವು ಇನ್ ನಿನ್ನೆ ರಾತ್ರಿ ಏಳು ಗಂಟೆಯಿಂದನೂ ಹೋರಾಟ ಮಾಡ್ತಾ ಇದ್ದೇವೆ. ಇದು ನಮಗೆ ಸೂಕ್ತವಾದ ಕಾ ನ್ಯಾಯ ಸಿಗಲಿಲ್ಲ ಅಂದರೆ ನಾವು ಇನ್ನೂ ಹೋರಾಟ ಮುಂದುವರಿಸ್ತೇವೆ.
ಇದ್ರಲ್ಲಿ ಒಡ್ಸ್ಕೊಂಡಿರೋರು ಒಳಗಡೆ ಸ್ಟೇಷನ್ ಇದಾರೆ, ಹೊಡೆದಿರೋರು ರಾಜಾರೋಷ ಓಡಾಡಕ್ ಬಿಟ್ಟಿದ್ದಾರೆ. ಈ ತರ ರಾಜಕೀಯ ನಡೀತಾ ಇದೆ. ಇದಕ್ಕೆ ಯಾರು ಸರ್ ಜವಾಬ್ದಾರಿ? ಈ ಮಕ್ಳುಗಳು, ಅಮಾಯಕ ಮಕ್ಳು ಬಲಿಯಾಗಿದ್ದಾರೆ ಇಲ್ಲಿ. ಇದು ನ್ಯಾಯ ಕೊಡಿಸ್ಬೇಕು ಸರ್ ನಮ್ಗೆ. ಹೊಡ್ದಿ ತ್ರೀ not seven ಅಂತ ಕೆ- ಇದಾಕಿ ಫಿಟ್ ಮಾಡಿ ಅವ್ರಿಗೆ ಮಕ್ಳಿಗೆ ಇದ್ ಮಾಡಿದಾರೆ. ಅವ್ರಿಗೆ ನ್ಯಾಯ ಕೊಡ್ಸ್ರಿ. ಈ ಮಗುಗೆ ಹೊಡೆದಿರೋರು ಯಾರು ಅಂತ ಗೊತ್ತಾಗ್ಬೇಕು ಸರ್.
ಎಲ್ಲ ಈಚೆ ಕಡೆ ಬರ್ಬೇಕು.
ಯಾರ್ಯಾರು ಕಂಪ್ಲೀ ಯಾರ ಮೇಲೆ ಹೆಸರು ಕಂಪ್ಲೇಂಟ್ ಕೊಟ್ಟಿದ್ರೆ ಅವರು ನಮ್ಮ ಹತ್ರ ಬರ್ಬೇಕು ಸರ್ ಎದುರುಗಡೆ. ಕಾಲ್ ಕಾಲಿಗೆ ಬೀಳಕ್ ಹೇಳಿದಾರೆ, ಕಾಲಿಗೆ ಬೀಳ್ತೀವಿ, ಅವರು ನಮ್ಮ ಎದುರುಗಡೆ ಬರ್ಬೇಕು ಸರ್ ಸ್ಟೇಷನ್ ಹತ್ರ. ಯಾರು ಅಂತ ಯಾರ ರಾಜಕೀಯರು ನಾವು ಹೇಳಲ್ಲ, ರಾಜಕೀಯದವರು ಮಾಡ್ತಿರೋದು ಇದನ್ನೆಲ್ಲ. ಅಮಾಯಕ ಮಕ್ಕಳು ಬಲಿಯಾಗಿ ಅಲ್ಲಿ ಜೈಲಲ್ಲಿದೆ. ಇನ್ನು ಚಿಕ್ಕ ವಯಸ್ಸು ಮಕ್ಕಳು ಸರ್, ಅವ್ರ ಭವಿಷ್ಯ ಏನಾಗ್ಬೇಕು? ಅವ್ರ ನ್ಯಾಯ ಕೊಡ್ಸ್ಬೇಕು ಸರ್ ನಮ್ಗೆ, ಅಷ್ಟೇ ನಾವು ಕೇಳ್ಕೊಳ್ಳೋದು.